Hello everyone, welcome you all to my YouTube channel. Guys, ಎಲ್ಲರೂ ಕೂಡ part 1 and part 2 vlog ನೋಡಿರ್ತೀರಾ, ಹಾಗೆ ಪಾರ್ಟ್ 3 ಲಾಗಿಗೋಸ್ಕರ ವೇಟ್ ಮಾಡ್ತಾ ಇದ್ದೀರಾ ಅಂತ ಗೊತ್ತು. ಸೊ ಪಾರ್ಟ್ 3 ಲಾಗಲ್ಲಿ ನಾನು ನಿಮ್ಗೆ ತೋರಿಸ್ತಾ ಇರೋದು ಈಗ ಬಿದನೂರಿನ ಕೋಟೆ ಅಂತ.
ಅಭಿ, ಹಿಸ್ಟ್ರಿ ಏನು? ಹಾ.
ತನ್ನ ರಾಜನಾಗಿದ್ದ ಕಾಲದಲ್ಲಿ ಇದನ್ನು ಕಟ್ಟಿಸಿದ.
ಶಿವಪ್ಪ ನಾಯಕನ ಕೋಟೆ ನಗರ.
ಮತ್ತು ಈ ಹೊಸನಗರ ಸಂಸ್ಥಾನ ಏನಿತ್ತು, ಈ ಬಿದನೂರು, ಅದಕ್ಕೆ ಸಪ್ರೇಟ್ ಒಂದು ಕೋಟೆ ಕಟ್ಟಿದ. ಅದೇ ಇದು ಬಿದನೂರಿನ ಕೋಟೆ.
ಅಂಚ.
ಈ ಮಳೆ ಬಿದ್ದಿರೋದ್ರಿಂದ ಎಲ್ಲ ಕಡೆನೂ ಗ್ರೀನರಿ ಎದ್ದು ಕಾಣಿಸ್ತಾ ಇತ್ತು. ಆ ಟೈಮಲ್ಲಂತೂ ತುಂಬಾ ಖುಷಿ ಆಗ್ತಾಯಿತ್ತು. ನೀವು ಯಾವುದೇ ಪ್ಲೇಸಿಗೆ ಹೋಗಿ ಗ್ರೀನರಿ ನೋಡಿದ್ದೆ ಅದೇನೋ ಒಂಥರ ಖುಷಿ, ಆ ಜರ್ನಿ ಒಂಥರ ಕಂಪ್ಲೀಟ್ ಅನಿಸುತ್ತೆ. ಹಾಗೆ ನೀವಿಲ್ಲಿ ನೋಡ್ಬೋದು ಆಗಿನ ಕಾಲದಲ್ಲಿ ಬಾವಿಗಳು ಯಾವ ಥರ ಇದ್ವು ಅಂತ. ಮತ್ತು ಇಲ್ಲಿ ಇದರ ಹಿಸ್ಟ್ರಿ ಏನಿದೆಯೋ ಅದನ್ನು ಒಂದು ಎರಡು ಬೋರ್ಡ್ ಹಾಕಿದ್ದಾರೆ, ಇಲ್ಲಿ ನೋಡ್ಕೋಬೋದು ನೀವು. ಈ ಜರ್ನಿ ಇಲ್ಲಿ ಮುಗಿಸ್ಬಿಟ್ಟು ಲಾಸ್ಟಲ್ಲಿ ಇನ್ನೊಂದು ಪ್ಲೇಸಿಗೆ ಹೊರಟ್ವಿ ನಾವು.
ಅಲ್ಲಿ ಲಾಸ್ಟಾಗಿ ಬಂದಿರೋದು ಗೌರಿ ತೀರ್ಥ.
ಇಲ್ಲಿ ನೋಡ್ತಾ ಇರ್ಬೋದು, ಗೌರಿ ತೀರ್ಥ ನೀರುಗುಳ್ಳೆಗಳ ಹೊಳೆ ಅಂತ ಇದೆ. ಇದರ ಸ್ಪೆಷಾಲಿಟಿ ಏನು ಅಂತ ತೋರಿಸ್ತೀನಿ ಬನ್ನಿ.
ಜಗಣ ವೈಬ್ರೇಷನ್ ಎಂತ ಆದ್ರೂ ಗುಳ್ಳೆ ಬರ್ತದೆ.
ನಿಜ ಇಷ್ಟೊಂದಲ್ಲ. ಇಲ್ಲಿ ಜಾಸ್ತಿ ಬಂತು ಈಗ, ಎಲ್ಲ ಕಡೆನೂ ಬಂತು. ಏನೋ ಚಿಪ್ಪು ಬಂದಂಗೆ ಇರತ್ತೆ, ಮೇಲ್ಗಡೆ ಬಂದಿದ್ದು ಹೊಡೆದೋಗ್ತದೆ ನೋಡು. ಅದು ಗಾಳಿ.
ಗಾಳಿ.
ಹಾ, ಹೌದಾ? ಆ ಥರ.
ಗಾಳಿ ಒಳಗಿಂದ ಬರುವಾಗ.
<laughs>
ನೋಡಿ, ಅದು ಹೆಲಿಕಾಪ್ಟರ್
ಹೆಲಿಕಾಪ್ಟರ್ ಬಿಡ್ತಾರಂತೆ.
ಹೆಲಿಕಾಪ್ಟರ್ ರೈಡ್ ಇತ್ತಪ್ಪ. ನಾ ಫ್ಯೂಸಾಗ 20
500 ಅಂತೆ.
500 ನಿಮ್ಗೆ ಹೆಲಿಕಾಪ್ಟರ್ ರೈಡ್ ಮಾಡ್ತಾರೆ.
ಅಲ್ಲ, ಒಬ್ಬರು ಅಲ್ಲ, ಒಂದು 10-15 ಜನ ಹೊಟ್ಟೆ ಹಾಕಂತ ಎಂತ ಈ ಒಂದ್ ರೌಂಡ್ ಹೊಡ್ಕ ಬರ್ತಾರೆ ಅಷ್ಟೇ.
500 ರೂಪಾಯಿ.
ಜಗಣ್ಣ, ನಾಳೆ ನಿಮ್ಮ ಅಮ್ಮ ಏನಾದ್ರು ನನ್ ಮೊಬೈಲ್ ಅಲ್ಲಿ ನಾನು ಹಾಕೋ ಲಾಗ್ ನೋಡ್ಬಿಟ್ರೆ, ನಿಮ್ಮ <laughs> ನೋಡ್ಬಿಟ್ರೆ.
ನೋಡಲ್ಲ ಬಿಡಿ. ನೀವು TV9 ಬಿಟ್ರೆ ಅಡ್ಡಿಲ್ಲ, ಕಾಣ್ರಿ ಪಕ್ಕ. TV9 ಬಿಟ್ರೆ ಕಾಣ್ರಿ ಅವ್ರು.
ಏನೇನು ಬಿಟ್ರೆ?
ರೇಡಿಯಂ ತೋರು.
ಅದು ಹಾಕ್ಲಾದ್ರೆ ಕಾಣುದಿಲ್ವಾ?
ರೇಡಿಯಂ ಕಾಣಲ್ಲ, ಇದು ಕಾಣಿ ರೇಡಿಯಂ ತೋರ್ತಿತ್ತು ಹೋಯ್ತು ಕಾಣಿ. ನೈಟ್ ರೇಡಿಯಂ ಅದಕ್ಕೆ ಹಾಕೋದು. ನಾವೀಗ ನೈಟ್ ಎಡ್ಜ್ ಕಾಮ್ಕಾತಿಲ್ಲ ಇಲ್ಲ ಅಲ್ಲ, ಆ ರೇಡಿಯಂ ತೋರುತ್ತೆ ಸರ್ ಕರೆಕ್ಟ್. ರೋಡ್ ಇಲ್ಲಿಗೆ ಎಡ್ಜ್ ಆಯ್ತು ಅಂತ ಹಾಕೊಂಡು ಓಡ್ತು ಗಾಡಿ ಈಗ ರೋಡ್.
ನೆಕ್ಸ್ಟ್ ನಾವು ಹೋಗಿದ್ದು ಈ ಟ್ರಿಪ್ಪಲ್ಲಿ ಮಿಸ್ ಆಗಿರೋ ಒಬ್ಬರು ಕ್ಯಾಂಡಿಡೇಟ್ ಅಂದರೆ ಅದು ಪಲ್ಲವಿ. ಇವ್ರ ಬಗ್ಗೆ ನಾವು ಪ್ರೀವಿಯಸ್ ಫಸ್ಟ್ ವ್ಲಾಗಲ್ಲಿ ನಾ ಹೇಳಿದ್ದೀನಿ. ಇದೇ ದಿನ ಅವ್ರ ಮನೇಲಿ ಪೂಜೆ ಇರೋದಕ್ಕೆ ಅವಳಿಗೆ ಬರ್ಲಿಕ್ಕೆ ಆಗಿರಲಿಲ್ಲ. ಸೊ ನಾವೆಲ್ಲ ಪ್ಲ್ಯಾನ್ ಮಾಡಿ ಅವ್ರ ಮನೆಗೆ ಹೋಗಿದ್ವಿ.
ನಂಗೆ ಬೇಡ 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 ನಾಟಿ ಏನು ಲೆಕ್ಕ. ತುಪ್ಪ ಹಾಕಿರ.
ಈಗೆಲ್ಲ ಬೇಡ ಬೇಡ.
ಇನ್ನೊಬ್ರು ಕೈಯಲ್ಲಿ
ಇರುವೆ ಗಿರುವೆ ಇದ್ರೆ ಈಗಲೇ ಹೇಳ್ಬಿಡು, ಮತ್ತೆ ಕಾಲೇಜಿಗೆ ಹೋಗಿ.
ಫೈನಲಿ ಅವ್ರ ಮನೇಲಿ ಗಮ್ಮತ್ತು ಮಾಡಿ ಮಾತಾಡಿ ಎಲ್ಲ ಆದಮೇಲೆ ನೆಕ್ಸ್ಟು ನಾವು ಉಡುಪಿಗೆ ರಿಟರ್ನ್ ಆದ್ವಿ. ಸೊ ಬರುವಾಗಲೇ ಲವ್ ಬ್ರಹ್ಮಾವರ ಅನ್ನೋ ಒಂದು ಹೋಟೆಲಲ್ಲಿ ಊಟ ಮಾಡಿಬಿಟ್ಟು ಫೈನಲಿ 10:30 ಅನ್ನುವಾಗ ರೀಚ್ ಆದ್ವಿ. ಸೊ thanks for watching. ಈ ವ್ಲಾಗ್ ನಿಮ್ಗೆಲ್ರಿಗೂ ಇಷ್ಟ ಆಗಿರುತ್ತೆ ಅನ್ಕೊಳ್ತೀನಿ.